ಇದೆ. ಇಷ್ಟು ಮಾತ್ರ ಅಲ್ಲ, tungabhadra dam ಕೂಡ ಭರ್ತಿಯಾಗಿದೆ. ವರುಣಾರ್ಭಟಕ್ಕೆ tungabhadra dam ಭರ್ತಿಯಾಗಿದೆ. ಜಲಾಶಯದಲ್ಲಿ 71 TMC ನೀರು ಸಂಗ್ರಹ ಆಗಿದೆ. ನದಿ ಪಾತ್ರದ ಜನರಿಗೆ 2ನೇ ಎಚ್ಚರಿಕೆಯ ಸಂದೇಶ ಕೂಡ ಈಗ ಕೊಡಲಾಗಿದೆ. ಯಾವುದೇ ಕ್ಷಣದಲ್ಲಿ ನದಿಗೆ ನೀರನ್ನು ಹರಿಸಲಾಗುತ್ತೆ. ಈ ಕಾರಣದಿಂದಾಗಿ ನದಿಗೆ ಇಳಿಯದಂತೆ ಟಿಬಿ ಬೋರ್ಡ್ ಎಚ್ಚರಿಕೆ ಕೊಟ್ಟಿದೆ. ಯಾವಾಗ ಬೇಕಾದರೂ ಈ ಡ್ಯಾಮ್ನ ನೀರನ್ನ ಬಿಡಲಾಗುತ್ತೆ ಹೊರಗಡೆ. ಒಳಹರಿವು ಜಾಸ್ತಿ ಆಗ್ತಾ ಇದೆ, ಡ್ಯಾಮ್ ಬೇರೆ ತುಂಬಿದೆ, 71 TMC ನೀರು ಸಂಗ್ರಹ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಯಾವಾಗ ಬೇಕಾದರೂ ನೀರನ್ನ ಹೊರಗಡೆ ಬಿಡಲಾಗುತ್ತೆ. ಈ ಕಾರಣದಿಂದಾಗಿ ನದಿ ಪಾತ್ರದ ಜನರಿಗೆ 2ನೇ ಎಚ್ಚರಿಕೆ ಸಂದೇಶ ಕೂಡ ಈಗಾಗಲೇ ರವಾನೆ ಆಗಿದೆ. ನೋಡಿ, ಕಂಪ್ಲೀಟ್ ಆಗಿ ತುಂಬಿರುವಂತ ದೃಶ್ಯ. ಒಳ್ಳೆ ಮಳೆ ಆಗಿದೆ, ಆದರೆ ಬೆಳೆ ಯಾವ ರೀತಿ ಆಗಿದೆ ಗೊತ್ತಿಲ್ಲ. ಆದರೆ ವಿಪರೀತ ಮಳೆ ಆದಂಥ ಸಂದರ್ಭದಲ್ಲಿ ಈ ಡ್ಯಾಮ್ಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಒಂದು ಒಳ್ಳೆಯ ವಿಚಾರ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ, ಡ್ಯಾಮ್ಗಳು ಭರ್ತಿ ಆಗಬೇಕು. ಸೊ ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯ ಈಗಾಗಲೇ 70 ಭಾಗ ಸಂಪೂರ್ಣವಾಗಿ ತುಂಬಿರ್ತಕ್ಕಂಥದ್ದು. ನಾನಿದ್ದೀನಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯ tungabhadra ಜಲಾಶಯದ ಮೇಲ್ಭಾಗದಿಂದ ನಿಮಗೆ tungabhadra ಜಲಾಶಯದ ಒಂದು ವಿಹಂಗಮ ನೋಟವನ್ನ ತೋರಿಸ್ತಕ್ಕಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಕಲ್ಯಾಣ ಕರ್ನಾಟಕದ ಜೀವನಾಡಿಗಿರ್ತಕ್ಕಂತಹ tungabhadra ಜಲಾಶಯಕ್ಕೆ ಈಗಾಗಲೇ ಸುಮಾರು 67 TMC ನೀರು ಸಂಪೂರ್ಣವಾಗಿ ಈಗಾಗಲೇ ಸಂಗ್ರಹ ಆಗಿರ್ತಕ್ಕಂಥದ್ದು. tungabhadra ಮತ್ತು ವರದಾ ನದಿಗಳಲ್ಲಿ ಈಗಾಗಲೇ ಸಂಪೂರ್ಣವಾಗಿ ಒಳಹರಿವು, ಅದರ ಜೊತೆಗೆ tungabhadra ಜಲಾನಯನ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಒಳಹರಿವಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ನಿನ್ನೆಗೂ ಇವತ್ತಿಗೂ ಹೋಲ್ಸ್ಕೊಂಡ್ರೆ ಕಳೆದ 24 ಗಂಟೆಯಲ್ಲಿ ಒಂದೇ ದಿನದಲ್ಲಿ 7 TMC ನೀರು ಸಂಗ್ರಹ ಆಗಿರ್ತಕ್ಕಂಥದ್ದು. ಯಾವುದೇ ಕ್ಷಣದಲ್ಲೂ ಕೂಡ tungabhadra ಜಲಾಶಯದಿಂದ ನದಿಗೆ ನೀರನ್ನ ಹರಿಸಲಾಗ್ತದೆ. ನದಿ ಪಾತ್ರದ ಜನರು ಯಾರು ಕೂಡ ನದಿಗಳಿಗೆ ಇಳಿಬಾರ್ದು, ನದಿ ಕಡೆ ಇಳಿಬಾರ್ದು ಅಂತಕ್ಕಂತಹ ಎಚ್ಚರಿಕೆಯನ್ನು ಕೂಡ tungabhadra ಬೋರ್ಡ್ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಕೂಡ tungabhadra ಜಲಾಶಯದಿಂದ ನದಿಗೆ ನೀರನ್ನ ಹರಿಸಬಹುದು ಅಂತಕ್ಕಂತಹ ಎಚ್ಚರಿಕೆ ಸಂದೇಶವನ್ನ tungabhadra ಬೋರ್ಡ್ ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ನದಿ ಪಾತ್ರದ ಜನ ನದಿ ಭಾಗಕ್ಕೆ ಇಳಿಯದಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲೂ ಕೂಡ ಅತಿ ಹೆಚ್ಚು ನೀರು ಬರ್ತಿರೋದ್ರಿಂದ ಜಲಾಶಯದ ಗೇಟ್ಗಳನ್ನ ಓಪನ್ ಮಾಡಿ ನದಿಗೆ ನೀರನ್ನ ಹರಿಸಲಾಗ್ತದೆ. K Suresh Chauhan, Republic Kannada, Vijayanagara.
ಇಷ್ಟು ಮಾತ್ರ ಅಲ್ಲ, tungabhadra dam ಕೂಡ ಭರ್ತಿಯಾಗಿದೆ. ವರುಣಾರ್ಭಟಕ್ಕೆ tungabhadra dam ಭರ್ತಿಯಾಗಿದೆ. ಜಲಾಶಯದಲ್ಲಿ 71 TMC ನೀರು ಸಂಗ್ರಹ ಆಗಿದೆ. ನದಿ ಪಾತ್ರದ ಜನರಿಗೆ 2ನೇ ಎಚ್ಚರಿಕೆಯ ಸಂದೇಶ ಕೂಡ ಈಗ ಕೊಡಲಾಗಿದೆ. ಯಾವುದೇ ಕ್ಷಣದಲ್ಲಿ ನದಿಗೆ ನೀರನ್ನು ಹರಿಸಲಾಗುತ್ತೆ. ಈ ಕಾರಣದಿಂದಾಗಿ ನದಿಗೆ ಇಳಿಯದಂತೆ ಟಿಬಿ ಬೋರ್ಡ್ ಎಚ್ಚರಿಕೆ ಕೊಟ್ಟಿದೆ. ಯಾವಾಗ ಬೇಕಾದರೂ ಈ ಡ್ಯಾಮ್ನ ನೀರನ್ನ ಬಿಡಲಾಗುತ್ತೆ ಹೊರಗಡೆ. ಒಳಹರಿವು ಜಾಸ್ತಿ ಆಗ್ತಾ ಇದೆ, ಡ್ಯಾಮ್ ಬೇರೆ ತುಂಬಿದೆ, 71 TMC ನೀರು ಸಂಗ್ರಹ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಯಾವಾಗ ಬೇಕಾದರೂ ನೀರನ್ನ ಹೊರಗಡೆ ಬಿಡಲಾಗುತ್ತೆ. ಈ ಕಾರಣದಿಂದಾಗಿ ನದಿ ಪಾತ್ರದ ಜನರಿಗೆ 2ನೇ ಎಚ್ಚರಿಕೆ ಸಂದೇಶ ಕೂಡ ಈಗಾಗಲೇ ರವಾನೆ ಆಗಿದೆ. ನೋಡಿ, ಕಂಪ್ಲೀಟ್ ಆಗಿ ತುಂಬಿರುವಂತ ದೃಶ್ಯ. ಒಳ್ಳೆ ಮಳೆ ಆಗಿದೆ, ಆದರೆ ಬೆಳೆ ಯಾವ ರೀತಿ ಆಗಿದೆ ಗೊತ್ತಿಲ್ಲ. ಆದರೆ ವಿಪರೀತ ಮಳೆ ಆದಂಥ ಸಂದರ್ಭದಲ್ಲಿ ಈ ಡ್ಯಾಮ್ಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಒಂದು ಒಳ್ಳೆಯ ವಿಚಾರ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ, ಡ್ಯಾಮ್ಗಳು ಭರ್ತಿ ಆಗಬೇಕು. ಸೊ ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯ ಈಗಾಗಲೇ 70 ಭಾಗ ಸಂಪೂರ್ಣವಾಗಿ ತುಂಬಿರ್ತಕ್ಕಂಥದ್ದು. ನಾನಿದ್ದೀನಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಏನು tungabhadra ಜಲಾಶಯದ ಮೇಲ್ಭಾಗದಿಂದ ನಿಮಗೆ tungabhadra ಜಲಾಶಯದ ಒಂದು ವಿಹಂಗಮ ನೋಟವನ್ನ ತೋರಿಸ್ತಕ್ಕಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಏನು ಕಲ್ಯಾಣ ಕರ್ನಾಟಕದ ಜೀವನಾಡಿಗಿರ್ತಕ್ಕಂತಹ tungabhadra ಜಲಾಶಯಕ್ಕೆ ಈಗಾಗಲೇ ಸುಮಾರು 67 TMC ನೀರು ಸಂಪೂರ್ಣವಾಗಿ ಈಗಾಗಲೇ ಸಂಗ್ರಹ ಆಗಿರ್ತಕ್ಕಂಥದ್ದು. tungabhadra ಮತ್ತು ವರದಾ ನದಿಗಳಲ್ಲಿ ಈಗಾಗಲೇ ಸಂಪೂರ್ಣವಾಗಿ ಒಳಹರಿವು, ಅದರ ಜೊತೆಗೆ tungabhadra ಜಲಾನಯನ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಒಳಹರಿವಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ನಿನ್ನೆಗೂ ಇವತ್ತಿಗೂ ಹೋಲ್ಸ್ಕೊಂಡ್ರೆ ಕಳೆದ 24 ಗಂಟೆಯಲ್ಲಿ ಒಂದೇ ಒಂದೇ ದಿನದಲ್ಲಿ 7 TMC ನೀರು ಸಂಗ್ರಹ ಆಗಿರ್ತಕ್ಕಂಥದ್ದು. ಯಾವುದೇ ಕ್ಷಣದಲ್ಲೂ ಕೂಡ tungabhadra ಏನು ಜಲಾಶಯದಿಂದ ನದಿಗೆ ನೀರನ್ನ ಹರಿಸಲಾಗ್ತದೆ. ನದಿ ಪಾತ್ರದ ಜನರು ಯಾರು ಕೂಡ ನದಿಗಳಿಗೆ ಇಳಿಬಾರ್ದು, ನದಿ ಕಡೆ ಇಳಿಬಾರ್ದು ಅಂತಕ್ಕಂತಹ ಎಚ್ಚರಿಕೆಯನ್ನು ಕೂಡ tungabhadra ಬೋರ್ಡ್ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಕೂಡ tungabhadra ಜಲಾಶಯದಿಂದ ನದಿಗೆ ನೀರನ್ನ ಹರಿಸಬಹುದು ಅಂತಕ್ಕಂತಹ ಎಚ್ಚರಿಕೆ ಸಂದೇಶವನ್ನ tungabhadra ಬೋರ್ಡ್ ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ನದಿ ಪಾತ್ರದ ಜನ ಏನು ನದಿ ಭಾಗಕ್ಕೆ ಇಳಿಯದಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲೂ ಕೂಡ ಅತಿ ಹೆಚ್ಚು ನೀರು ಬರ್ತಿರೋದ್ರಿಂದ ಜಲಾಶಯದ ಗೇಟ್ಗಳನ್ನ ಓಪನ್ ಮಾಡಿ ನದಿಗೆ ನೀರನ್ನ ಹರಿಸಲಾಗ್ತದೆ. K Suresh Chauhan, Republic Kannada, Vijayanagara.
ಇಷ್ಟು ಮಾತ್ರ ಅಲ್ಲ, tungabhadra dam ಕೂಡ ಭರ್ತಿಯಾಗಿದೆ. ವರುಣಾರ್ಭಟಕ್ಕೆ tungabhadra dam ಭರ್ತಿಯಾಗಿದೆ. ಜಲಾಶಯದಲ್ಲಿ 71 TMC ನೀರು ಸಂಗ್ರಹ ಆಗಿದೆ. ನದಿ ಪಾತ್ರದ ಜನರಿಗೆ 2ನೇ ಎಚ್ಚರಿಕೆಯ ಸಂದೇಶ ಕೂಡ ಈಗ ಕೊಡಲಾಗಿದೆ. ಯಾವುದೇ ಕ್ಷಣದಲ್ಲಿ ನದಿಗೆ ನೀರನ್ನು ಹರಿಸಲಾಗುತ್ತೆ. ಈ ಕಾರಣದಿಂದಾಗಿ ನದಿಗೆ ಇಳಿಯದಂತೆ ಟಿಬಿ ಬೋರ್ಡ್ ಎಚ್ಚರಿಕೆ ಕೊಟ್ಟಿದೆ. ಯಾವಾಗ ಬೇಕಾದ್ರೂ ಈ ಡ್ಯಾಮ್ನ ನೀರನ್ನ ಬಿಡಲಾಗುತ್ತೆ ಹೊರಗಡೆ. ಒಳಹರಿವು ಜಾಸ್ತಿ ಆಗ್ತಾ ಇದೆ, ಡ್ಯಾಮ್ ಬೇರೆ ತುಂಬಿದೆ, 71 TMC ನೀರು ಸಂಗ್ರಹ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಯಾವಾಗ ಬೇಕಾದರೂ ನೀರನ್ನ ಹೊರಗಡೆ ಬಿಡಲಾಗುತ್ತೆ. ಈ ಕಾರಣದಿಂದಾಗಿ ನದಿ ಪಾತ್ರದ ಜನರಿಗೆ 2ನೇ ಎಚ್ಚರಿಕೆ ಸಂದೇಶ ಕೂಡ ಈಗಾಗಲೇ ರವಾನೆ ಆಗಿದೆ. ನೋಡಿ, ಕಂಪ್ಲೀಟ್ ಆಗಿ ತುಂಬಿರುವಂತ ದೃಶ್ಯ. ಒಳ್ಳೆ ಮಳೆ ಆಗಿದೆ, ಆದರೆ ಬೆಳೆ ಯಾವ ರೀತಿ ಆಗಿದೆ ಗೊತ್ತಿಲ್ಲ. ಆದರೆ ವಿಪರೀತ ಮಳೆ ಆದಂಥ ಸಂದರ್ಭದಲ್ಲಿ ಈ ಡ್ಯಾಮ್ಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಒಂದು ಒಳ್ಳೆಯ ವಿಚಾರ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ, ಡ್ಯಾಮ್ಗಳು ಭರ್ತಿ ಆಗಬೇಕು. ಸೊ ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯ ಈಗಾಗಲೇ 70 ಭಾಗ ಸಂಪೂರ್ಣವಾಗಿ ತುಂಬಿರ್ತಕ್ಕಂಥದ್ದು. ನಾನಿದ್ದೀನಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಏನು tungabhadra ಜಲಾಶಯದ ಮೇಲ್ಭಾಗದಿಂದ ನಿಮಗೆ tungabhadra ಜಲಾಶಯದ ಒಂದು ವಿಹಂಗಮ ನೋಟವನ್ನ ತೋರಿಸ್ತಕ್ಕಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಕಲ್ಯಾಣ ಕರ್ನಾಟಕದ ಜೀವನಾಡಿಗಿರ್ತಕ್ಕಂತಹ tungabhadra ಜಲಾಶಯಕ್ಕೆ ಈಗಾಗಲೇ ಸುಮಾರು 67 TMC ನೀರು ಸಂಪೂರ್ಣವಾಗಿ ಈಗಾಗಲೇ ಸಂಗ್ರಹ ಆಗಿರ್ತಕ್ಕಂಥದ್ದು. tungabhadra ಮತ್ತು ವರದಾ ನದಿಗಳಲ್ಲಿ ಈಗಾಗಲೇ ಸಂಪೂರ್ಣವಾಗಿ ಒಳಹರಿವು, ಅದರ ಜೊತೆಗೆ tungabhadra ಜಲಾನಯನ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಒಳಹರಿವಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ನಿನ್ನೆಗೂ ಇವತ್ತಿಗೂ ಹೋಲ್ಸ್ಕೊಂಡ್ರೆ ಕಳೆದ 24 ಗಂಟೆಯಲ್ಲಿ ಒಂದೇ ಒಂದೇ ದಿನದಲ್ಲಿ 7 TMC ನೀರು ಸಂಗ್ರಹ ಆಗಿರ್ತಕ್ಕಂಥದ್ದು. ಯಾವುದೇ ಕ್ಷಣದಲ್ಲೂ ಕೂಡ tungabhadra ಏನು ಜಲಾಶಯದಿಂದ ನದಿಗೆ ನೀರನ್ನ ಹರಿಸಲಾಗ್ತದೆ. ನದಿ ಪಾತ್ರದ ಜನರು ಯಾರು ಕೂಡ ನದಿಗಳಿಗೆ ಇಳಿಬಾರ್ದು, ನದಿ ಕಡೆ ಇಳಿಬಾರ್ದು ಅಂತಕ್ಕಂತಹ ಎಚ್ಚರಿಕೆಯನ್ನು ಕೂಡ tungabhadra ಬೋರ್ಡ್ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಕೂಡ tungabhadra ಜಲಾಶಯದಿಂದ ನದಿಗೆ ನೀರನ್ನ ಹರಿಸಬಹುದು ಅಂತಕ್ಕಂತಹ ಎಚ್ಚರಿಕೆ ಸಂದೇಶವನ್ನ tungabhadra ಬೋರ್ಡ್ ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ನದಿ ಪಾತ್ರದ ಜನ ಏನು ನದಿ ಭಾಗಕ್ಕೆ ಇಳಿಯದಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲೂ ಕೂಡ ಅತಿ ಹೆಚ್ಚು ನೀರು ಬರ್ತಿರೋದ್ರಿಂದ ಜಲಾಶಯದ ಗೇಟ್ಗಳನ್ನ ಓಪನ್ ಮಾಡಿ ನದಿಗೆ ನೀರನ್ನ ಹರಿಸಲಾಗ್ತದೆ. K Suresh Chauhan, Republic Kannada, Vijayanagara.
ಸಂದರ್ಭ ಸಹ ಸನ್ನಿವೇಶ ಸಹ ಎದುರಾಗಿರುವಂತದ್ದು. ನೀವು ದೃಶ್ಯಾವಳಿಗಳಲ್ಲಿ ಏನ್ ನೋಡ್ತಾ ಇದ್ದೀರಿ, ಇದು ಬೋಜ್ ಹಾಗೂ ಕಾರದಗಾ ಈ ಒಂದು ಎರಡು ಗ್ರಾಮಗಳನ್ನ ಸಂಪರ್ಕ ಕಲ್ಪಿಸುವ ಕೆಳ ಹಂತದ ಸೇತುವೆ ಸಂಪೂರ್ಣವಾಗಿ ಜಲಾವೃತವಾಗಿರುವಂತದ್ದು. ಅಂತಂದ್ರೆ ಏನು 15ರಿಂದ 20 ಗ್ರಾಮಗಳ ಸಂಪರ್ಕ ಸಂಪೂರ್ಣವಾಗಿ ಕಡಿತಗೊಂಡಿದೆ. ಏನು ಈ ಒಂದು ಕೃಷ್ಣಾ ನದಿಗೆ ಸುಮಾರು 60,000 ಕ್ಯೂಸೆಕ್ಕಿಂತನೂ ಅಧಿಕವಾಗಿ ನೀರು ಹರಿದು ಬರ್ತಾ